ನಮಸ್ಕಾರ ಎಲ್ಲ ಜವಾರಿ ಮಂದಿಗೆ, ಇದು ನನ್ನ ಮೂರನೇ ಬ್ಲಾಗ್ ವಿಡಿಯೋ. ಎಲ್ಲರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಹಿಂಗೆ ಸಪೋರ್ಟ್ ಮಾಡಿರಿ ಅಂತ ಹೇಳ್ತೀನಿ. ನಾವೇನು ನೆಕ್ಸ್ಟ್ ಪ್ಲ್ಯಾನ್ ಏನು ಹಾಕಿವಿ ಅಂದ್ರೆ ಬಾರ್ಸಕ್ ಹೊಂಟೀವಿ ಶೆಡ್ಸಾಳ್ ಹತ್ತ ಮಹಾರಾಷ್ಟ್ರ ಕಾಗವಾಡ ಚಿಕ್ಕ ಗಾಡಿ ಒಂದು ಸ್ವಲ್ಪ ರೇಡಿಯಂ ಅದು ಮಾಡ್ಸತ್ತೀವಿ, ನೋಡೋಣ ಬರ್ರಿ. ಹಲೋ ಗಾಯ್ಸ್, ನಿಮ್ಮ ಪ್ರೀತಿಯ ಜವಾರಿ ಬ್ಲಾಗ್ ಚಾನಲ್ ಹೋಟೆಲ್ದ ಪ್ರೆಸಿಡೆಂಟ್ ಅಂತ mahalingpur ಒಳಗೆ ಐತಿ. ಅದ್ರ ಅಪೋಸಿಟ್ ರೇಡಿಯಂ ಅಂಗಡಿ ಐತಿ. ಭಯ ಬೆಂಕಿ ಮಾಡತ್ತಾರ ನಮ್ಮ ಗಾಡಿದ ರೇಡಿಯಂ ಎಲ್ಲ. ನೀವೇನಾರ mahalingpurಗೆ ಬಂದ್ರೆ ಬರ್ರಿ, ಮಾಡಿಸ್ಕೋರಿ. ರೇಡಿಯಂ ಏನಾರ ಬೇಕಾಗಿದ್ರೆ ಎಲ್ಲ ಥರ ಮಾಡಿ ಕೊಡ್ತಾರು. ನಮ್ಮ ಗಾಡಿ ಅಂತೂ ಗಿಚ್ ಕಾಣತೈತಿ. ಸಾಕ್ಸ್ಫೋನ್ ಬಾರ್ಸವ್ ನಮ್ಮ ಅಣ್ಣ, ಪ್ಯಾಡ್ ಬಾರ್ಸವ್ನ, ಟ್ರಾಂಪೆಟ್ ಬಾರ್ಸವ್ ನಮ್ಮ ಮಾಮ. ಇವರಿಬ್ಬರನ್ನು ಫಸ್ಟ್ ಬ್ಲಾಗ್ ಒಳಗೆ ಹಾಕೀನಿ ನೋಡ್ರಿ ಫ್ರೆಂಡ್ಸ್. ಇದು ನಮ್ಮ ಬ್ಯಾಂಡ್ ಸೆಟ್ ಗಾಡಿ, ನಮ್ಮ ಅಜ್ಜಾರ ಹೆಸರಲ್ಲಿ ಐತಿ, ಬಿ ಬಾಬು ಮಾಸ್ಟರ್ ಅವರ ಬ್ಯಾಂಡ್ ಸೆಟ್ ಅತ್ತ. Shri Ganesh musical brass band company Mahalingpur. ನೋಡಿ ಫ್ರೆಂಡ್ಸ್, ನಾ ವಿಡಿಯೋ ಮಾಡೋಕೆ ಸೆಟಪ್ ಹಾಕೊಂಡಿನಿ. ಇದು ನಮ್ದು ರಿಂಗ್ ಲೈಟ್. ಇದ್ರೊಳಗೆ ಏನೈತೆ ಅಲ್ಲಿ ಫೋನ್ ಇಡ್ತೀನಿ. ಈ ಟೈಪ್ ಇಷ್ಟೆ. ನಾ ಫಸ್ಟ್ ಹೇಳೀನಿ ಶೆಡ್ಸಾಗ ಬಾರ್ಸಕ್ಕೆ ಹೋಗ್ತೀವತ್ತ. ಅಲ್ಲಿದ್ದು ಒಂದು ಸಾಂಗ್ ವಿಡಿಯೋ ಮಾಡ್ಕೊಂಬಂದೀನಿ, ಸಿಂಗಾರ ಸಿರಿಯೆ ಕಾಂತಾರ ಮೂವಿದ. ಅದ ಮ್ಯೂಸಿಕ್ ಅದು ಹೆಂಗಾಗೈತೆ ನೋಡ್ರಿ, ಕಮೆಂಟ್ ಮಾಡಿರಿ. ಆದಷ್ಟು ನಮ್ಮ ವಿಡಿಯೋನ ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಚಾನಲ್ನ, ಜವಾರಿ ಬ್ಲಾಗ್ ಚಾನಲ್ ಅತ್ತ. ಫಸ್ಟ್ ವಿಡಿಯೋ ಏನೋ ಒಂದು ಐದುನೂರು ಆರುನೂರು ಓಡಿತ್ತು. ಆಮ್ಯಾಗ ನೆಕ್ಸ್ಟ್ ವಿಡಿಯೋ ಬಿಡಂತಲೇ ಎರಡು ನೂರ ಹಿಂಗೆ ಸ್ಟಾಪ್ ಆಗೈತಿ. ಯಾಕೋ ನೀವು ನೋಡೋದು ಬಿಟ್ಟಿರ್ಕಂತೈತಿ. ನೋಡ್ರಿ, ಸಪೋರ್ಟ್ ಮಾಡಿರಿ. ಸಾಂಗ್ ಪೂರ್ತಿ ಹಾಕಿಲ್ಲ ಅಂತ ಯಾರೂ ತಪ್ಪು ತಿಳ್ಕೊಬೇಡ್ರಿ. ಯಾಕಂದ್ರೆ ನಾವು ನಮ್ಮ ವಿಡಿಯೋ ಮಾಡೋ ಹುಡುಗ ಒಂದು ಸ್ವಲ್ಪ ತಲೆ ಕೆಟ್ಟಿತ್ತು, ಹುಚ್ಚದಾನು, ಅವಘಡ ಮಾಡಿಬಿಟ್ಟಾನು, ಕಟ್ ಕಟ್ ಹಾಕಿ ವಿಡಿಯೋ ಮಾಡಿಬಿಟ್ಟಾನು. ಅದಕ್ಕೆ ಒಂದು ಸ್ವಲ್ಪ ಇದಾಗೈತಿ. ನಾನು ಫಸ್ಟ್ ವಿಡಿಯೋ ಮಾಡಿದ್ದಕ್ಕೆಲ್ಲ ಮತ್ತು ವ್ಯರ್ಥ ಆಕತ್ತತ್ತ. ಆದಷ್ಟು ಆದಷ್ಟು ಕ್ಲಿಪ್ ಒಳಗೆ ಹಾಕೀನಿ ನೋಡ್ರಿ. ಮತ್ತು ನೆಕ್ಸ್ಟ್ ಟೈಮ್ ಏನೈತಿ ಫುಲ್ ಸಾಂಗ್ ಹಾಕಿಬಿಡ್ತೀನಿ. ಬಾಯ್.